ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಅದು ಹೆಸರಿಗಷ್ಟೇ ಪ್ರಧಾನಿ ಗ್ರಾಮ. ಆ ಊರಿನ ಮಕ್ಕಳು ಶಾಲೆಗೆ ಹೋಗ್ಬೇಕಂದ್ರೆ ಜೀವ ಕೈಯಲ್ಲಿ ಹಿಡಿದೇ ಸಾಗಬೇಕು. ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಅವರ ಪಾಡು ಹೇಳತಿರದು. ಮಳೆಗಾಲ ಬಂತಂದ್ರೆ ಸಾಕು, ಹಳ್ಳದಿಂದಾಗಿ ಆ ಗ್ರಾಮದ ಸಂಪರ್ಕವೇ ಕಡಿದು ಹೋಗುತ್ತೆ. ಸ್ವತಂತ್ರ ಬಂದು ಏಳು ದಶಕಗಳಾದರೂ ಆ ಗ್ರಾಮಕ್ಕೆ ಮೂಲ ಸೌಕರ್ಯ ಇನ್ನೂ ಮರೀಚಿಕೆ. ಹಾಗಾದ್ರೆ ಎಲ್ಲಿದೆ ಆ ಕುಗ್ರಾಮ, ಅಲ್ಲಿನ ಪರಿಸ್ಥಿತಿ ಏನು ಎನ್ನುವ ಚಿತ್ರಣ ನೀಡ್ತೀವಿ, ಈ ವರದಿ ನೋಡಿ.
ಒಂದೆಡೆ ಕಡಿದಾದ ದಟ್ಟಾರಣ್ಯ, ಮತ್ತೊಂದೆಡೆ ಹಳ್ಳದಲ್ಲಿ ವೃದ್ಧರನ್ನ ಬೆನ್ನ ಮೇಲೆ ಹೊತ್ತು ಹೆಜ್ಜೆ ಹಾಕಿದ್ರೆ ಅವರ ಹಿಂದೆ ಪುಟ್ಟ ಪುಟ್ಟ ಮಕ್ಕಳು ಶಾಲೆಗೆ ತೆರಳಲು ಹಳ್ಳ ದಾಟ್ತಿರುವ ದೃಶ್ಯ. ಹೌದು, ಇದು ಜೊಯ್ಡಾ ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾವಣಗಿ ಗೌಳಿವಾಡದ ಚಿತ್ರಣ. ನಲವತ್ತೈದಕ್ಕೂ ಹೆಚ್ಚು ದನಗೌಳಿ ಬುಡಕಟ್ಟು ಜನಾಂಗದವರೇ ವಾಸಿಸ್ತಾ ಇರುವ ಈ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಹತ್ತಿರಕ್ಕೂ ಸುಳಿದಿಲ್ಲ. ಈ ಗ್ರಾಮಕ್ಕೆ ಜೊಯ್ಡಾದಿಂದ ತೆರಳಲು ಸಮರ್ಪಕ ರಸ್ತೆ ಇಲ್ಲ. ಪ್ರಧಾನಿ ಗ್ರಾಮದಿಂದ ಬಾವಣಗಿ ಗೌಳಿವಾಡಕ್ಕೆ ತೆರಳಲು ಮೂರು ಕಿಲೋಮೀಟರ್ ಕಚ್ಚಾ ರಸ್ತೆ ಇದೆ. ಅಲ್ಲದೆ ದಟ್ಟ ಕಾಡಿನ ಹಾದಿಯಲ್ಲಿ ಸಾಗಬೇಕು. ಮಳೆಗಾಲದಲ್ಲಿ ಈ ಮಾರ್ಗದಲ್ಲಿ ದೊಡ್ಡ ಹಳ್ಳವೇ ಹರಿಯುತ್ತದೆ. ಹೀಗಾಗಿ ಈ ಗ್ರಾಮದ ಸಂಪರ್ಕವೇ ಕಡಿತವಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲೂ ತಮ್ಮ ಮಕ್ಕಳು ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರದು ಎಂದು ಇಲ್ಲಿನ ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳನ್ನ ಪ್ರತಿನಿತ್ಯ ಶಾಲೆಗೆ ಕಳುಹಿಸುತ್ತಾರೆ. ಮಳೆಗಾಲದಲ್ಲಿ ಈ ಹಳ್ಳ ತನ್ನ ವೇಗವನ್ನ ಹೆಚ್ಚಿಸಿಕೊಳ್ಳುತ್ತೆ. ಮಕ್ಕಳು ಈ ಹಳ್ಳವನ್ನ ದಾಟಬೇಕು ಅಂದ್ರೆ ಜೀವ ಕೈಯಲ್ಲಿ ಹಿಡಿದೇ ಸಾಗಬೇಕು. ಹೆಚ್ಚು ನೀರು ಬಂದ್ರೆ ಗ್ರಾಮಸ್ಥರೇ ಮಕ್ಕಳನ್ನ ಹೆಗಲ ಮೇಲೆ ಹೊತ್ತು ಶಾಲೆಗೆ ಕಳಿಸ್ತಾರೆ. ಇನ್ನು ರೋಗಿಗಳು, ವೃದ್ಧರನ್ನ ಮಳೆಗಾಲದಲ್ಲಿ ಆಸ್ಪತ್ರೆಗೆ ಕರೆದೊಯ್ಯಲು ಅಸಾಧ್ಯವೇ ಸರಿ. ವಾಹನವಂತೂ ಈ ಊರಿಗೆ ಬಾರದ ಕಾರಣ ಬೆನ್ನ ಮೇಲೆ ಹೊತ್ತು ಆರು ಕಿಲೋಮೀಟರ್ ಕ್ರಮಿಸಬೇಕು. ಒಟ್ಟಿನಲ್ಲಿ ಯಾವುದೇ ಮೂಲಭೂತ ಸೌಕರ್ಯವಿಲ್ಲದೆ ಜನ ಜೀವನ ಸಾಗಿಸುತ್ತಿದ್ದಾರೆ.
ಇಂದ ಗೌಳಿವಾಡ बामणगी इथं बामणगी गवळीवाडा इथं रो रोड नाही आम्हाला, काय नाही सर. पाण्यातनं पोरांना सगळ्यांना शाळेच्या पोरांना तोंदरं होतं की एम एल ए लोकांना, राजकारणी लोकांना सगळ्यांना आणून आम्ही पंचवीस वर्ष सरून गेली सर. खरं म्हणून इथं कोण बी रो रोडला येतात आणि इलेक्शनच्या टायमाला येतात आणि रोड करतो म्हणतात, ब्रिज करतो म्हणतात, जातात. आमच्या पोरांना शाळेला घेऊन जाताना पाण्यातनं उचलून नेऊन त्या ठेवायला पाहिजे. त्याशिवाय पोरं शाळेला ज आठवड्या वाराला पाऊस लागला तर दोन दोन चार चार दिवस सुट्टी करतात. मग शाळेतनं मग हे केलं तर ब्रिज नाही, रोड नाही. मग सांगितलं की आम्ही शाळेतनं मग मास्तर तरी काय करणार, मास्तर बी येऊन ज्याने आम्हाला बघून गेलेलं आहे तिथं. तर पेशंट झालं तर पेशंटाला बी न्यायला आम्हाला लई तोंदरा. आंबोली आणलो, आंबोली अर्ध्या पाऊस आणलं, तिथनं परत आम्ही ह्याच्यामध्ये घालून त्याने पेशंट घेऊन गेलो सर, का चादरीमध्ये घालून त्याने. तर गाडी येत नाही आम्हाला, रोडाला लय त्रास व्हायला. तर इथं आम्ही लय लोकांना एकूण ज्याने बघितलो, राजकारणी प प्रधानी पंचायतीला सांगितलं, प्रधानी पंचायती नंबर नंबर पाच नंबर इथं बदली होऊन गेला तरी बी दहा दहा वर्ष सर्व्हिस काढून गेलात. खरं पण आमचा हे रोडाचा आणि हे ब्रिजचा कोण बी करायला तयार नाही सर.
ಇಲ್ಲಿ ನೀವು ಪ್ರಧಾನಿ ಗ್ರಾಮ ಪಂಚಾಯತಿಯವರ ಗಮನಕ್ಕೆ ತರುವುದಿಲ್ವಾ?
ಹೌದು ಸರ್.
ತಂದಿಲ್ವಾ?
ಇಲ್ಲ ಸರ್.
ಏನ್ ಹೇಳ್ತಾರೆ ಅವರು?
ಅವ್ರು ನೋಡ್ತಾರೆ, ನೋಡ್ತಾರೆ ಹೋಗ್ತಾರೆ ಸರ್.
ನೀವು ಕ- ಹೇಳ್ತೀರಿ, ಅವ್ರು ಬರ್ತಾರೆ ನೋಡ್ತಾರೆ.
येता येतात बघतात आणि म्हणजे फोटो काढून घेऊन जातात सर. नाही तुम्ही पाच फावटी तरी व्हिडिओ करून घ्या आणि फोटो काढून हे ब्रिजाचा आणि रोडाचा घेऊन गेला सर.
ಇಪ್ಪತ್ತು ವರ್ಷಗಳಿಂದ ತಮ್ಮೂರಿಗೆ ರಸ್ತೆ ಹಾಗೂ ಕಿರು ಸೇತುವೆ ಮಾಡಿಕೊಡುವಂತೆ ಸ್ಥಳೀಯರು ಶಾಸಕ ಆರ್ ವಿ ದೇಶಪಾಂಡೆಗೆ ಮನವಿ ಮಾಡುತ್ತಲೇ ಹಾದಿ ಸವೆಸಿದ್ದೇ ಬಂತು. ಆದರೆ ಈ ಊರು ರಸ್ತೆ ಸೇತುವೆ ಭಾಗ್ಯ ಕಾಣಲೇ ಇಲ್ಲ. ಬಹುತೇಕ ಮರಾಠಿ ಮಾತನಾಡುವ ಬುಡಕಟ್ಟು ಜನಾಂಗದವರೇ ಇಲ್ಲಿದ್ದಾರೆ. ತಮ್ಮ ಮಕ್ಕಳು ತಮ್ಮಂತೆ ಆಗಬಾರದು, ಚೆನ್ನಾಗಿ ಓದಿ ಬದುಕು ಕಟ್ಟಿಕೊಳ್ಳಬೇಕು ಎಂಬ ಹಂಬಲ ಇವರದ್ದು. ಹೀಗಾಗಿ ಎಷ್ಟೇ ಕಷ್ಟವಾದರೂ ಮಕ್ಕಳನ್ನ ಶಾಲೆಗೆ ಕಳುಹಿಸುತ್ತಿದ್ದಾರೆ. ಹಳ್ಳಕ್ಕೆ ಕಿರು ಸೇತುವೆಯನ್ನಾದರೂ ಮಾಡಿಕೊಡಿ ಎಂದು ನೋವು ತೋಡಿಕೊಂಡಿದ್ದಾರೆ.
ಈಗ ರೋಡ್ ಸಲುವಾಗಿ ಈಗ ಹೋಗ್ಲಿ ಒಯ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಮೂರು ಪೇಷಂಟ್ಗಳು ಹಾಗೆ ಮನೆಯಲ್ಲಿ ಬಿದ್ದಿದ್ದಾರೆ. ಅವರಿಗೆ ಒಯ್ಬೇಕಂದ್ರೆ ಗಾಡಿ ತರಬೇಕಂದ್ರೆ ರೋಡ್ ಇಲ್ಲ, ಒಯ್ಬೇಕಂದ್ರೆ ಬ್ರಿಡ್ಜ್ ಇಲ್ಲ. ಅದು ಸಮಸ್ಯೆ ಆಗಿ ಎಲ್ಲ ಅವ್ರ ಪಾಪ ಮನೆಯಲ್ಲಿ ಹಾಗೆ ಕುಂತಿದ್ದಾರೆ ಸರ್.
ಎಷ್ಟು ವರ್ಷ ಆಯ್ತು ಇದೆಲ್ಲ ಸಮಸ್ಯೆ ಆಗಿ?
ಈ ಸಮಸ್ಯೆ ಸರ್ ಈಗ ಇಲ್ಲಾಂದ್ರೆ ಮೂವ ಎಪ್ಪತ್ತು ವರ್ಷ ಆಯಿತು. ಈಗ ನಾವು ಯಾವಾಗ ಇಲೆಕ್ಷನ್ ಬರ್ತದಲ್ಲ ಅವಾಗ ನಾವು ಹೇಳ್ತಾನೆ ಇರ್ತೀವಿ, ಆದ್ರೆ ಯಾರು ಕ್ಯಾರೆ ತಗೊಳ್ತಾ ಇಲ್ಲ ಸರ್.
ಬೇಸಿಗೆ ಕಾಲದಲ್ಲಿ ಆದ್ರೆ ಅಟ್ಲೀಸ್ಟ್ ಕೊನೆ ಪಕ್ಷ ಹೊತ್ಕೊಂಡು ಹೋಗ್ಬೋದು.
ತಗೊಂಡು ಹೋಗ್ಬೋದು ಸರ್.
ಮಳೆಗಾಲದಲ್ಲಿ ಹೊತ್ಕೊಂಡು ಹೋಗುದಲ್ಲ, ನಮ್ಗೇನೆ ನಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ.
ನಡ್ಕೊಂಡು ಹೋಗ್ಲಿ ಅಲ್ಲ ಸರ್, ಸ್ವಲ್ಪ ಕಾಲೆಲ್ಲ ಜಾರಿ ಎಲ್ಲ ಬೀಳೋದು ಇದೆಲ್ಲ ಆಗ್ತಾ ಇದೆ.
ಅದು ಗಮನಿಸ್ಬೋದು, ಅರವತ್ತು ವರ್ಷ ಮೇಲ್ಪಟ್ಟವರು ಇಲ್ಲಿ ನಡ್ಕೊಂಡು ಹೋಗುವಾಗ ಬಿದ್ರೆ ಮತ್ತೆ ಪ್ಯಾರ್ಲಿಸೆ.
ಹೌದು ಸರ್, ಹಾಗಾಗಿ ಎಲ್ಲ ಸಮಸ್ಯೆ ಆಗಿ ಎಲ್ಲ ಪಾಪ ಅವರು ಮನೆಯಲ್ಲಿಂದ ಹೊರಗೆ ಬರ್ಲಿಕ್ಕಂತೂ ಚಾನ್ಸೇ ಇಲ್ಲ. ಒಯ್ಬೇಕಂದ್ರೆ ರೋಡ್ ಸರಿ ಇಲ್ಲ, ಬ್ರಿಡ್ಜ್ ಇಲ್ಲ. ಮಳೆ ಬಂತಂದ್ರೆ ಮಕ್ಕಳಿಗೆ ನಾವು ಶಾಲೆಗೆ ಕಳಿಸ್ತೇವೆ, ಹೆಂಗಾದ್ರೆ ಮಾಡಿ ಎಲ್ಲೋ ದಾರಿ ಕಳಿಸ್ತೇವೆ. ಬರ್ಬೇಕಾದ್ರೆ ನಮಗೆ ಹೆದ್ರಿಗೆ ಬರ್ತದೆ ಸರ್. ಈಗ ನಾವಂತೂ ಹೋಗ್ಲಿಕ್ಕೆ ಹೋಗಲ್ಲ. ಈ ಕಡೆ ಮಳೆ ಬಂದ ನೀರು ಬಂತಂದ್ರೆ ನಾವು ಈ ಕಡೆ ಇರ್ತೇವೆ, ಮಕ್ಕಳು ಆ ಸೈಡಿಗೆ ಇರ್ತೇವೆ. ಅದಕ್ಕೆ ಏನು ಮಾಡ್ಬೇಕಂತ ನೀವೇ ಸ್ವಲ್ಪ ಇದು ಮಾಡ್ಬೇಕು ಸರ್ ಅಷ್ಟೇ.
ಒಟ್ಟಿನಲ್ಲಿ ಅನೇಕ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿರುವ ಸರ್ಕಾರ ಇಲ್ಲಿನ ಜನರ ಬದುಕಿಗೆ ಗ್ಯಾರಂಟಿ ಕೊಡಬೇಕಿದೆ. ಈ ಗ್ರಾಮಕ್ಕೆ ಒಂದು ಕಿರು ಸೇತುವೆ ಭಾಗ್ಯ ಕೊಡದಷ್ಟು ಸರ್ಕಾರ ಕುರುಡಾಯಿತೆ ಎನ್ನುವ ಪ್ರಶ್ನೆ ಕಾಡತೊಡಗಿದೆ. ರಸ್ತೆ ಸರಿಯಾದ್ರೆ ಮಕ್ಕಳಿಗೂ ಶಿಕ್ಷಣ ಭಾಗ್ಯ ದೊರೆತಂತಾಗುತ್ತೆ. ಅಲ್ಲಿನ ಜನರನ್ನ ನಿಜಕ್ಕೂ ಮೆಚ್ಚಲೇಬೇಕು. ಜೀವ ಪಣಕ್ಕಿಟ್ಟು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಹಳ್ಳದ ಪ್ರವಾಹವನ್ನು ಲೆಕ್ಕಿಸದೆ ಶಾಲೆಗೆ ಕಳುಹಿಸುತ್ತಿದ್ದಾರೆ. ಇನ್ನಾದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸ್ವಲ್ಪ ಕಣ್ಣು ತೆರೆದು ಸಮಸ್ಯೆ ಬಗೆಹರಿಸಲಿ ಎಂಬುದು ಎಲ್ಲರ ಆಶಯ. Special desk, Marikamba news.